ಕೇಸ್ ಯಾರು ಮಾಡ್ತಾರೆ? ನಾವೀಗ ಕಂಪ್ಲೇಂಟ್ ಕೊಟ್ಟರೆ ಯಾರು ತಗೊಳ್ಳಲ್ಲ. ನಾಳೆ ಧ್ವನಿ ಎತ್ತಿದ್ರೆ ಇವತ್ತು ಅವರನ್ನು ಸಾಯಿಸ್ತಾರೆ. 5 ಗಂಟೆ ತನಕ ನೋಡಿದ್ದೆ ದಾರಿ, ಮತ್ತೆ ಬರಲಿಲ್ಲ. ಅಂದರೆ ಸಂತೋಷ್ ರಾವೇ ಅತ್ಯಾಚಾರ ಮಾಡಿದ್ದು ಅಂತ ನೀವು ಹೇಳಬೇಕಂತ. ಸಿಕ್ಕಿದ ಜಾಗದಲ್ಲಿ ಅವಳ ಬಟ್ಟೆ ಒದ್ದೆ ಆಗಿಲ್ಲ, ಬಟ್ಟೆ ಮೈ ಮೇಲೆ ಇರಲಿಲ್ಲ. ಹಾಗಾದರೆ ದೊಡ್ಡವರಿಗೆ ಅತ್ಯಾಚಾರ ಮಾಡಿದರೆ ಯಾರು ತನಿಖೆ ಮಾಡೋದಿಲ್ಲ, FIR ಮಾಡೋದಿಲ್ಲ, ಪಾಪದವರಿಗೆ ಮಾತ್ರ ಹಾಗಾದರೆ ಕಾನೂನು.
ನಮಸ್ಕಾರ ವೀಕ್ಷಕರೇ, ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ ಸೌಜನ್ಯವ್ರ ಮನೆಗೆ ಹೋಗಿ ವಿಡಿಯೋ ಮಾಡಿ ಅಂತಂದು. ಸೊ ನಾವು ಫೈನಲಿ ಸೌಜನ್ಯವ್ರ ಮನೆಗೆ ಬಂದಿದ್ವಿ. ಸೊ ನಿಮ್ಗೆ ಸೌಜನ್ಯವರು ಬಾಳೆ ಬದುಕಿದಂಥ ಅವ್ರ ಹಳೆ ಮನೆ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿ ನೀವೇನು ನೋಡ್ತಾ ಇದ್ದೀರಲ್ಲ, ಇದೇ ನೋಡಿ ಸೌಜನ್ಯವರು ಇದ್ದಂಥ ಹಳೆ ಮನೆ. ಸೊ ಇವಾಗ 2023ರಲ್ಲಿ ಒಂದು ಹೊಸ ಮನೆ ಕಟ್ಸಿದ್ದಾರೆ. ಇಲ್ಲಿ ಮುಂದೆ ಕಾಣಿಸ್ತಾ ಇದೆಯಲ್ಲ, ಇದೆ ಸೌಜನ್ಯ ನಿಲಯ ಅಂತಂದು ಅವ್ರ ಹೆಸರನ್ನ ಇಟ್ಟು ಒಂದು ಹೊಸ ನಿಲಯವನ್ನು ಸ್ಥಾಪನೆ ಮಾಡಿದ್ದಾರೆ. ಸೊ ಬನ್ನಿ ಅವರು ಬೆಳೆದಂಥ ಮನೆಯನ್ನು ನೋಡೋಣ, ಹೇಗಿತ್ತು ಅವರ ಆಡಿ ಬೆಳೆದಂಥ ಮನೆ ಅಂತಂದು. ಒಳಗಡೆ ತೋರಿಸಿ ನೋಡ್ರಿ, ನೋಡ್ತಾ ಇರ್ಬೋದು ಒಳಗಡೆ ಲೈಟಿಂಗ್ ಇಟ್ಟು ಎಲ್ಲ ಏನು ವ್ಯವಸ್ಥೆ ಇಲ್ಲ, ಅಷ್ಟು ಚೆನ್ನಾಗೇನು ಕಾಣಿಸ್ತಿಲ್ಲ. ಬಟ್ ಇದು ಅವರ ಬದುಕಿದಂಥ ಹಳೆ ಮನೆ ಅಂತ ಹೇಳ್ತಾರೆ. ಸೊ ಅವ್ರು ತೀರ್ಕೊಂಡ್ರಂತಾರ, ಅಂದ್ರೆ ಒಂದು ಅವ್ರು ತೀರ್ಕೊಂಡು 10 ವರ್ಷ ಆದಮೇಲೆ ಈ ಮನೆಯನ್ನು ಕಟ್ಟಿಸ್ತಾರೆ. ಅದಕ್ಕೆ ಸೌಜನ್ಯ ಅಂತಂದು ಹೆಸರನ್ನ ಇಡ್ತಾರೆ ಅಂತಂದು ಸೊ ಅವ್ರ ಮನೆಯವ್ರು ಹೇಳ್ತಾರೆ. ಬನ್ನಿ ಅವರ ತಾಯಿಯವ್ರ ಜೊತೆಗೆ ಏನು ಹೇಳ್ತಾರೆ ಅಂತಂದು ಕೇಳೋಣ ಅಂತ ಅವ್ರ ತಾಯಿಯವ್ರ ಜೊತೆ ಮಾತಾಡಿಸ್ತೀವಿ. ಸೊ ನಾವಿವಾಗ ಫೈನಲಿ ಅವ್ರ ಮನೆಗೆ ಬಂದಿದ್ವಿ. ಅವ್ರ ತಾಯಿಯವರು ನಮ್ಮ ಜೊತೆ ಇದ್ದಾರೆ. ಸೊ ಬನ್ನಿ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ, ಇವಾಗ ಸೌಜನ್ಯ ಅವರು ಮಾರ್ನಿಂಗ್ ನಿಮ್ಗೆ ಎಷ್ಟು ಗಂಟೆಗೆ ಮನೆಗೆ ಬಿಟ್ಟು ಹೋದ್ರು?
ಅವರು 9ನೇ ತಾರೀಕಿಗೆ ಮನೆಯಿಂದ ಬೆಳಿಗ್ಗೆ ಬರೀ ಕಾಫಿ ಕುಡ್ಕೊಂಡು ಹೋಗಿದ್ದಾರೆ.
ಹ್ಞೂ
ಮಧ್ಯಾಹ್ನ 1:30 ಗಂಟೆಗೆ ಊಟಕ್ಕೆ ಬರ್ತೇನೆ ಅಂತ ಹೇಳಿ.
ಹ್ಞೂ
ಅಂದರೆ ನಮ್ಮ ಮನೆಯಲ್ಲಿ ಹೊಸ ಅಕ್ಕಿ ಊಟ ಇತ್ತು. ಆವಾಗ ಆಯ್ತಂತ ನಾನು ಮನೆಯಲ್ಲಿ ಮನೆ ಒಳಗಿದ್ದೆ, ನಾನು ಅವತ್ತು ಮುಖ ನೋಡಿಲ್ಲ.
ಹ್ಞೂ
ಆಯ್ತಮ್ಮ ಅಂತ ಹೇಳಿ ನಾನು ಸುಮ್ಮನಿದ್ದೆ. ಆನಂತರ 1:30 ಗಂಟೆಗೆ ಬರುವ ಮಗಳು 4, 4:30 ಗಂಟೆ ತನಕ ಬರಲಿಲ್ಲ. ಅನಂತರ ನಾನು ತಾಯಿ ಮನೆಗೆ ಹೋಗಿದ್ದೆ ಅಲ್ಲಿ,
ಹಾಂ
ಸೌಜನ್ಯ ಬರಲಿಲ್ಲ ಅಂತ. ಆವಾಗ ನನ್ನ ತಮ್ಮಂದಿರಿಬ್ಬರು ಉಜಿರೆ ಕಡೆ ಹೋಗ್ತಾ ಇದ್ದರು. ಅವ್ರ ಹತ್ರ ಫೋನ್ ಮಾಡಿ ಕೇಳಂತ ಅವರು ಹೇಳಿದ್ರು. ನಾನು ಆವಾಗ ತಮ್ಮನಿಗೆ ಫೋನ್ ಮಾಡಿ ಕೇಳಿದ್ದೆ, ಸೌಜನ್ಯ ಇಲ್ಲ ಸಿಕ್ಕಿದ್ರಲ್ಲ, ನಿಮ್ಮ ಜೊತೆ ಇದ್ದಲ್ಲ ಅಂತ ಕೇಳಿದ್ದೆ. ಇಲ್ಲ, ಅವಳು 4:15 ಬಸ್ಸಿನಿಂದ ಇಳಿದು ನನಗೆ ಮಿಸ್ ಮಾಡಿ ಮುಂದೆ ಬಂದಿದ್ದಾರೆ ಅಂತ ಹೇಳಿದರು. ಅನಂತರ 5 ಗಂಟೆ ತನಕ ನೋಡಿದ್ದೆ ದಾರಿ, ಮತ್ತೆ ಬರಲಿಲ್ಲ. ಅಂದರೆ ಎಲ್ಲರ ಹತ್ರ ನಾನು ಫೋನ್ ಮಾಡಿ ಕೇಳಿದ್ದೆ, ಸೌಜನ್ಯ ನಿಮ್ಮ ಮನೆಗೆ ಎಲ್ಲಾದರೂ ಬಂದ್ರಾ, ಮನೆ ಕಡೆ ಬಂದಿಲ್ಲ, ಎಲ್ಲಾದರೂ ಬಂದ್ರಾ ಅಂತ. ಅವರೆಲ್ಲರೂ ಕೂಡ ಇಲ್ಲಿ ಯಾರು ಕೂಡ ಬಂದಿಲ್ಲ ಅಂತ ಹೇಳಿದರು. ಆನಂತರ ಎಲ್ರಿಗೂ ಸುದ್ದಿಯನ್ನು ಹರಡಿಸಿ ನಾವು ಆ ದಿವಸ ಇಡೀ ಕಾಡೆಲ್ಲ ಹುಡುಕಾಡಿದ್ದೇವೆ.
ಕೆಲವು ಜನ ಕಾಡೆಲ್ಲ ಹುಡುಕಾಡಿದ್ರೆ ನಾವೆಲ್ಲ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗಿದ್ದೇವೆ. ಹೋಗೋ ಕಂಪ್ಲೇಂಟು ಇವತ್ತಾಗಲ್ಲ, ನಾಳೆ ಬನ್ನಿ ಅಂತ ಧರ್ಮಸ್ಥಳದಲ್ಲಿ ಕೂಡ ಹೇಳಿದ್ದಾರೆ. ಅಂದರೆ ಬೆಳ್ತಂಗಡಿ ಹೋಗಿ ಧರ್ಮಸ್ಥಳ OP ಅಂತ ಇತ್ತು ಆವಾಗ, ಅಂದರೆ ದೊಡ್ಡ ಸ್ಟೇಷನ್ ಇರಲಿಲ್ಲ.
ನೀವು ಮೊದಲು ಎಲ್ಲಿ ಹೋಗಿದ್ರಿ ಕಂಪ್ಲೇಂಟ್ ಕೊಡೋಕ್ಕೆ? ಧರ್ಮಸ್ಥಳ. ಹಾಂ ಹಾಂ.
ಅಲ್ಲಿ ನಮ್ಮ ಕಂಪ್ಲೇಂಟ್ ತಗೊಂಡಿಲ್ಲ.
ಏನಕ್ಕೆ ಅದೇನು ತಗೊಳ್ಳಿಲ್ಲ?
ನಾಳೆ ಬನ್ನಿ ಅಂದರೆ ಇವತ್ತು ಎಕ್ಸಾಮ್ ಮುಗ್ದದಷ್ಟೇ, ನಾಳೆ ಬನ್ನಿ ಅಂತ ಆ ರೀತಿ.
ಹಾಂ ಹಾಂ
ಅದು ಅಂದರೆ ಧರ್ಮಸ್ಥಳದ ಆಗಿದ್ದಾರೆ.
ಹಾಂ ಹಾಂ ಹಾಂ
ಆನಂತರ ಬೆಳ್ತಂಗಡಿಗೆ ಹೋಗಿದ್ದೇವೆ. ಅಲ್ಲಿ ಕೂಡ ಕಂಪ್ಲೇಂಟ್ ಇಲ್ಲ, ನಾಳೆ ಬನ್ನಿ, ಫೋಟೋ ಬೇಕು, ನಾಳೆ ಎರಡು ಫೋಟೋ ತಗೊಂಡು ಮತ್ತೆ ನಾಳೆ ಬನ್ನಿ ಅಂತ ನಮ್ಮನ್ನು ಕಳಿಸಿದ್ರು.
ಹಾಂ
ಆನಂತರ ವಾಪಸ್ ಬರುವಾಗ ಕೂಡ ಆ ಜಾಗದಲ್ಲಿ ಈಗ ನಮ್ಮ ಮಗಳ ಬಾಡಿಯಲ್ಲಿ ಸಿಕ್ಕಿದೆಯೋ ಆ ಜಾಗದಲ್ಲಿ ಎಲ್ಲರೂ ಜನ ಸೇರಿ ಹುಡುಕಾಡ್ತಾ ಇದ್ದರು.
ಹಾಂ. ನೀವು ರಾತ್ರಿ ಎಷ್ಟುವರೆಗೆ ಹುಡ್ಕಾಡಿದ್ರಿ?
ಸಾಧಾರಣ ನಾವು 12:30 1 ಗಂಟೆ ತನಕ ಹುಡುಕಾಡಿದ್ದೇವೆ ಆ ದಿವಸ.
ಹಾಂ
ಆನಂತರ ಹುಡುಕಾಡಿ ನಾವು ಮನೆಗೆ ಬಂದಿದ್ದೇವೆ. ಮರು ದಿವಸ ಕೂಡ ಅಷ್ಟೇ, ಮುಂದಿನ ದಿವಸ ಎಷ್ಟು ಜನ ಸೇರಿ ಅಲ್ಲಿ ಹುಡುಕಾಡಿದರೆ ಅಷ್ಟು ಜನ ಮರು ದಿವಸ ಕೂಡ ಹುಡುಕಾಡಿದ್ದಾರೆ.
ಹಾಂ
ಆ ಜಾಗ ಕಾಡೆಲ್ಲ ಹುಡುಕಾಡಿ ನಮ್ಮ ತಂದೆ ಮತ್ತು ಮಾವ ತಮ್ಮ ಅಲ್ಲಿ ಅವರ ಮನೆಗೆ ಹೋಗಿದ್ದಾರೆ, ದೊಡ್ಡವರ ಮನೆಗೆ.
ಹ್ಞೂ
ಅಲ್ಲಿ ಮಾತಾಡುವಾಗ ನನ್ನ ದೊಡ್ಡ ತಮ್ಮ ಉಜಿರೆಯಲ್ಲಿದ್ದ.
ಹಾಂ.
ಚಿಕ್ಕ ತಮ್ಮನಿಗೆ ಫೋನ್ ಬಂದದ್ದು, ಇಲ್ಲೊಂದು ಬಾಡಿ ಸಿಕ್ಕಿದೆ, ಯಾರ್ದಂತ ಗೊತ್ತಿಲ್ಲ ಅಂತ.
ಅವ್ರ ಹೆಸರೆಂತ? ಹಾಂ. ಅಲ್ಲ, ನಿಮ್ಮ ತಮ್ಮ ಅವರಿದ್ರಲ್ಲ, ಅವ್ರ ಹೆಸರೆಂತ?
ಪುರಂದರ.
ಪುರಂದರ.
ಹೌದು. ಆ ನಂತರ ಅಲ್ಲಿಂದ ಓಡಿ ಬಂದ. ಬಂದು ನೋಡುವಾಗ ಫಸ್ಟ್ ನೋಡಿದ್ದೆ ಅವನೇ, ಮಗಳ ಬಾಡಿಯನ್ನು ಗುರುತಿದ್ದುದು ನನ್ನ ಚಿಕ್ಕ ತಮ್ಮ ಅದೆಲ್ಲ ಸೇರಿ ಅದನ್ನು ಪೊಲೀಸರು ಬಂದರು, SI ಯಾರೆಲ್ಲ ಬಂದರು ನಂಗೆ ಗೊತ್ತಿಲ್ಲ, ನಾನು ಮನೆಯಲ್ಲಿದ್ದೆ, ನನಗೆ ಗೊತ್ತೇ ಇರಲಿಲ್ಲ.
ಹಾಂ ಹಾಂ
ನಾನು ಸ್ವಲ್ಪ ಜನ ಮನೆಗೆ ಬಂದರು. ನಾನು ಬಂದವರ ಹತ್ರ ಕೇಳಿದ್ದೆ, ಏನು ಮಗಳು ಸಿಕ್ಕಿದ್ಲಾ, ಎಲ್ಲಿ ಸಿಕ್ಕಿದ್ಲು, ಹೇಗಿದ್ಲು, ಆರಾಮಾಗಿದ್ದಲ್ಲ, ತೊಂದರೆ ಇಲ್ಲ ಅಂತ ಹೇಳಿ ನನ್ನ ಹತ್ರ ನಂಗೆ ಗೊತ್ತೇ ಇರಲಿಲ್ಲ.
ಹಾಂ ಹಾಂ
ಅವ್ರು ಆ ಇನ್ಸಿಡೆಂಟ್ ಆಗಿದ್ದು ನಿಮ್ಗೆ ಏನು ಹೇಳಿಲ್ಲ?
ಇಲ್ಲ.
ಹಾಂ
ನಂತರ ಗೌರ್ಮೆಂಟ್ ಆಸ್ಪತ್ರೆ ಬೆಳ್ತಂಗಡಿ ಅಲ್ಲಿ ಕರ್ಕೊಂಡೋಗಿದ್ದಾರೆ. ಅಲ್ಲಿ ಪೋಸ್ಟ್ಮಾರ್ಟಮ್ ಮಾಡಿ ಅದರ ಯಾವುದು ಕೂಡ ತನಿಖೆಯೇ ಮಾಡಿಲ್ಲ.
ಹಾಂ
ಅದನ್ನು 12 ದಿವಸ ಇಟ್ಕೊಂಡಿದ್ದಾರೆ. ಫಂಗಸ್ ಬಂದ ನಂತರ ಇದು PSI Yogish ಅವನು ಇಟ್ಕೊಂಡು ಆಮೇಲೆ ಕಳಿಸಿದ್ದು.
ಹಾಂ
ಅಂದರೆ ನಾವು ಬಾಡಿಯನ್ನು ಮನೆಗೆ ಕರೆತಂದರು. ಮನೆಯಲ್ಲಿ ನಾನು ಅವತ್ತೇ ಮಗಳ ಬಾಡಿ ನೋಡಿದ್ದೆ, ಹೆಣದ ಬಾಡಿಯನ್ನು ನೋಡಿದ್ದೆ. ಆ ದಿವಸ ನಾನು ಮಗಳ ಮುಖನೇ ನೋಡಿಲ್ಲ. ಆ ದಿವಸ ನಾನು ಮಗಳ ಹೆಣದ ಮುಖ ನೋಡಿದ್ದೇನೆ. ಆವಾಗ ನನಗೆ ಈ ರೀತಿ ವಿಸರ್ಜನೆ ಗೊತ್ತೇ ಇರಲಿಲ್ಲ.
ಹಾಂ ಹಾಂ
ಮಗಳು ಎಲ್ಲಿಯಾದರೂ ಮಾರಾಟ ಮಾಡ್ತಾರೆ ಅಂದರೆ ಚಂದದ ಹೆಣ್ಮಕ್ಳನ್ನು ಈ ರೀತಿ ಮಾಡ್ತಾರೆ ಇಲ್ಲಿ ಅಂತ ನನಗೆ ಗೊತ್ತಿಲ್ಲ. ಎಷ್ಟೋ ಮಕ್ಕಳನ್ನ ಈ ರೀತಿ ಮಾಡಿದ್ದಾರೆ.
ಇಲ್ಲಿ ಆಲ್ರೆಡಿ ಅಂತ ಕೇಸ್ ಆಗಿದಾವೆ.
ತುಂಬ ಕೇಸ್ ಯಾರು ಮಾಡ್ತಾರೆ? ನಾವೀಗ ಕಂಪ್ಲೇಂಟ್ ಕೊಟ್ಟರೆ ಯಾರೂ ತಗೊಳ್ಳಲ್ಲ.
ಯಾರು ಯಾವ ಅಷ್ಟು ಸ್ಟ್ರಾಂಗ್ ಇದಾರೆ?
ಇಷ್ಟು ಎಲ್ಲ ಸಾಯಿಸಿದ್ರು ಕೂಡ ಯಾರು ಕೂಡ ಇದರ ಧ್ವನಿ ಎತ್ತಿಲ್ಲ. ನಾಳೆ ಧ್ವನಿ ಎತ್ತಿದ್ರೆ ಇವತ್ತು ಅವರನ್ನು ಸಾಯಿಸ್ತಾರೆ.
ಅವರು ಅಪೋಸಿಟ್ ಅವ್ರ ಬಗ್ಗೆ ನಾವು ಏನಾದ್ರು ತೊಗೊಂಡಿದ್ದೆ.
ಅಷ್ಟೇ ಇದು ಮಾಡ್ತಾ ಇದ್ದಾರೆ ಇಲ್ಲಿ. ಯಾರು ಎಲ್ಲದು ಕಂಪ್ಲೇಂಟ್ ಕೊಟ್ಟರು ಸಿ ರಿಪೋರ್ಟ್ ಹಾಕ್ತಾರೆ ಇಲ್ಲಿ. ಅದೇ ರೀತಿ ನನ್ನ ಮಗಳೇ ಯಾವ ರೀತಿ ಇದು ಮಾಡಿದ್ದಾರೆ ಅದೇ ರೀತಿ ಮಾಡಿದ್ದಾರೆ ಇಲ್ಲಿ.
ಬೆಳ್ತಂಗಡಿ ಸ್ಟೇಷನಲ್ಲಿ ಅವ್ರು ಯಾವ ರೀತಿ ಸ್ಪಂದನೆ ಕೊಟ್ಟರು?
ಇಲ್ಲ, ನಾಳೆ ಬನ್ನಿ ಅಷ್ಟೇ.
ಅವ್ರು ಹಂಗೆ ಇಗ್ನೋರ್ ಮಾಡ್ತಾರೆ.
ಅಷ್ಟೇ, ನಾಳೆ ಬನ್ನಿ, ಎರಡು ಫೋಟೋ ಬೇಕು ಅಂತೇಳಿ. ಆನಂತರ ಪೊಲೀಸರು ನಮ್ಮ ಜೊತೆ ಬಂದರು. ಮರುದಿವಸ ಬಾಡಿ ಸಿಕ್ಕಿದ ಎರಡನೇ ದಿವಸ 3 ದಿವಸ, ಅದು ನಮಗೆ 13 ವರ್ಷ ಆಯ್ತು ಇವಾಗ, ನೆನಪಿರುವುದಿಲ್ಲ. ಬಂದು ಒಳ ಉಡುಪು ಯಾವ ರೀತಿ ಇದೆ ಅಂತ ನಮ್ಗೆ ಗೊತ್ತಿಲ್ಲ, ನೀವು ಒಂದು ಒಳ ಉಡುಪು ಕೊಡಬೇಕಂತ ಹೇಳಿದರು. ಅದಕ್ಕೆ ನೀವು ಅದನ್ನೇ ತನಿಖೆ ಮಾಡಿ ಎಲ್ಲಿ ಇದೆ ಅಂತ ಹುಡುಕಾಡಿ ಅಂತ ನಾವು ಹೇಳಿದ್ದೇವೆ. ಇಲ್ಲ, ಅದು ಯಾವ ರೀತಿ ಯಾವ ಇದರಲ್ಲಿ ಇದೆ ಅಂತ ಗೊತ್ತಿಲ್ಲ ನಮಗೆ ಅಂತ ಹೇಳಿ ನಮ್ಮ ಹತ್ರ ಒಂದು ಇಸ್ಕೊಂಡು ಹೋಗಿದ್ದಾರೆ. ಅದಕ್ಕೆ ನಾವು ಒಂದು ನೂಲಿನ ಗುರುತು ಕೂಡ ಸ್ಟಿಚ್ ಮಾಡಿಕೊಟ್ಟಿದ್ದೇವೆ, ನಾವು ಕೊಟ್ಟಂಥ ಗುರುತು ಚೀಟು.
ಹಾಂ
ಹಾಂ,
ಹಾಂ
ಅದನ್ನು ಇವತ್ತಿನವರೆಗೂ ಅದನ್ನೇ ತನಿಖೆಗೆ ಇಟ್ಟಿದ್ದಾರೆ. ಆಮೇಲೆ ಛತ್ರಿ ಇವತ್ತಿನಗೂ ತನಿಖೆ ಆಗಿಲ್ಲ, ಅದು ಎಲ್ಲಿದೆಯೇ ಏನಾಗಿದೆ ಅಂತ ಯಾರು ಕೂಡ ತನಿಖೆ ಮಾಡಿ. ಆಮೇಲೆ ಬಾಡಿದೆಲ್ಲ ಆಯಿತು. ಅನಂತರ ಇಲ್ಲಿ ಎಲ್ಲ ನಾವು ಮಗಳ ಕಾರ್ಯಕ್ರಮ ಆದ ನಂತರ ಇದೇ ಧರ್ಮಸ್ಥಳದ ಕೃಷಿ ಇಲಾಖೆ ಒಬ್ಬ ಬಾಲಕೃಷ್ಣ ಪೂಜಾರಿ ಅಂತ ಬರ್ತಾನೆ.
ಹಾಂ ಹಾಂ
ಅವನು ಬಂದು ನನ್ನ ಯಜಮಾನರನ್ನು ಕರೀತಾರೆ, ಅವರೊಮ್ಮೆ ಬರಲಿ ಮಾತಾಡಲಿಕ್ಕೆ ಉಂಟು, ನಮ್ಮ ತಾಯಿ ಮನೆಗೆ ಬರ್ತಾನೆ. ಅದಕ್ಕೆ ಅವರು ಪಾಪ ಸೌಜನ್ಯ ಥರ ಪಾಪ ಏನು ಮಾತಾಡ್ಕೊ ಹೋಗಲ್ಲ ಅವರು. ನಾನೇ ಹೋದೆ
ಎಷ್ಟು ವರ್ಷ ಆಯ್ತು ರೀ?
ಮೊನ್ನೆ ರೀಸೆಂಟಾಗಿ, ಈಗ 1.5 ತಿಂಗಳು, ನಾನು 19ಕ್ಕೆ 2 ತಿಂಗಳು ಹೀಗೆ ಇದ್ದರು, ಇದೇ ರೀತಿ ಇದ್ದರು.
ಅಷ್ಟೇ.
ಇದು ಮಗಳ ಎರಡನೇ ಮೂರನೇ ಮಗಳ.
ಇವ್ರು ಹಾಕ್ತಾರೆ ಇದ್ರಲ್ರಿ
ಹೌದು. ಆನಂತರ ಅವನು ಬಂದು, ನೋಡಿ ಧರ್ಮಸ್ಥಳ ಹೆಸರು ಎತ್ತಬೇಡಿ, ನಿಮ್ಮ ಮಗಳನ್ನ ಅವರು ಕೊಂದಿದ್ದಲ್ಲ, ಯಾಕೆ ಸುಮ್ಮನೆ ಧರ್ಮಸ್ಥಳ ಹೆಸರು ಹಾಳು ಮಾಡ್ತೀರ ಅಂತ ಹೇಳಿ.
ಅವ್ರ ಕೆಲಸದವ್ರು ಹೇಳಿದ್ದ ನಿಮಗೆ?
ಹಾಂ, ಕೆಲಸದವನು ಒಬ್ಬ ಕೃಷಿ ಇಲಾಖೆಯ ಒಬ್ಬ ಬಾಲಕೃಷ್ಣ ಪೂಜಾರಿ.
ಕೆಲಸದವರು. ಹಾಂ ಹಾಂ ಹಾಂ
ಆನಂತರ ಅದಕ್ಕೆ ನಾನು ವಾಪಸ್ ಉತ್ತರ ಕೊಟ್ಟೆ, ನಾನು 9 ತಿಂಗಳು 10 ತಿಂಗಳು ಮಗಳನ್ನು ಸಾಕಿದ್ದೇನೆ, ಇವತ್ತು ನನ್ನ ಹೊಟ್ಟೆಗೆ ನೋವಾಗಿದ್ದು ನಿನ್ನ ಮಗಳಿಗೆ ಈ ರೀತಿಯಾಗಿ ನೀನು ಸುಮ್ಮನೆ ಇರ್ತಿದ್ದೀಯ ಅಂತ ನಾನು ಪ್ರಶ್ನೆ ಹಾಕಿದ್ದೆ.
ಹಾಂ
ಆನಂತರ ನಮ್ಮ ತಂದೆಯವರನ್ನು ನೀವು ಅಲ್ಲಿಗೆ ದೊಡ್ಡವರು ಕರೆದಿದ್ದಾರೆ, ನೀವು ಬರಬೇಕಲ್ಲಿ ಮಾತಾಡಲಿಕ್ಕೆ ಉಂಟಂತ ನಮ್ಮ ತಂದೆಯವರನ್ನು ಮರುದಿವಸ ಅವರ ಮನೆಗೆ ಕರ್ಕೊಂಡೋಗಿದ್ದೆ.
ಹಾಂ
ಅಲ್ಲಿ ಹೋಗಿ ನಿಮ್ಮ ಮಗಳನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಬೇಕು, ಅವರ ಹತ್ರ ಎಲ್ಲ ಪ್ರೆಸ್ಸಿನವರು ಪೇಪರ್ನವರು ಬಂದು ಕೇಳಿ ಕೇಳಿ ಮಾನಸಿಕವಾಗಿದ್ದಾರೆ, ಅಡ್ಮಿಟ್ ಮಾಡಬೇಕಂತ ಅವರ ಹತ್ರ ಹೇಳಿಸಿ ನನ್ನನ್ನು ಮರುದಿವಸ ಅಲ್ಲಿ ಅಡ್ಮಿಟ್ ಮಾಡಿ ಅವತ್ತೇ ಅವರ ಸಭೆ ಇತ್ತು.
ಹಾಂ ಹಾಂ
ಅಲ್ಲಿ.
ಅಂದರೆ ಸಂತೋಷ್ ರಾವೇ ಅತ್ಯಾಚಾರ ಮಾಡಿದ ಅಂತ ನೀವು ಹೇಳಬೇಕಂತ
ಹಾಂ.
ಹ್ಞೂ ಹ್ಞೂ ಹ್ಞೂ.
ಆ ರೀತಿ ನಮ್ಮ ತಂದೆಯವರು
ಈ ಸಂತೋಷ್ ಅವ್ರು ಎಲ್ಲಿ ಅವರು?
ಕಾರ್ಕಳದವರು.
ಕಾರ್ಕಳದವರು.
ಅವ್ರೇನು
ಅವರು ಸುಬ್ರಹ್ಮಣ್ಯಕ್ಕೆ ಹೋಗಿ ಬಂದ.
ದೇವರಿಗೆ ಹೋಗಿ ಬಂದಾರ ಅವ್ರು.
ಹಾಂ ಹಾಂ ಹಾಂ
ಹಾಂ, ಸುಬ್ರಹ್ಮಣ್ಯಕ್ಕೆ ಹೋಗಿ ಸ್ವಲ್ಪ ಬಸ್ಸು ಲೇಟು ಉಂಟು ಅಂತ ಹೇಳಿ ಅವನು ಗೊಂಬೆಟದಲ್ಲಿ ಕೂತ್ಕೊಂಡಿದ್ದ.
ಹ್ಞೂ.
ಈ ಅತ್ಯಾಚಾರಿಗಳೇ ಅವನನ್ನು ಹಿಡಿದು ಕೊಟ್ಟವರು.
ಹಾಂ ಹಾಂ ಹಾಂ.
ಈಗ ಸಂತೋಷ್ ರಾವೇ ಅತ್ಯಾಚಾರ ಮಾಡಿ ಕೊಲೆ ಮಾಡಿದರೆ ಅವನು ಯಾಕೆ ಅಲ್ಲಿ ಇರ್ತಿದ್ದ?
ಹಾಂ, ಓಡೋಗ್ತಿದ್ದ
ಹೌದು.
ಹಾಂ, ಯಾರಾದರೂ ಒಂದು ಒಬ್ಬರು ಅತ್ಯಾಚಾರ ಕೊಲೆ ಮಾಡಿದರೆ ಅವ್ರು ಇರ್ತಿದ್ರು ಇಲ್ಲಿ.
ಏನೋ ಸಂದರ್ಶನ ಸ್ವಲ್ಪ ಮಾನಸಿಕ
ಮಾನಸಿಕ ಅವಸ್ಥೆ ಅಂದರೆ ಅವನಿಂದ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅವತ್ತು ಮಳೆ ಅಂದರೆ ಬಹಳ ಜೋರು ಮಳೆ, ಯಾರಿಗೂ ಕೂಡ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹಾಂ ಹಾಂ
ನನ್ನ ಮಗಳು ಛತ್ರಿ ಹಿಡ್ಕೊಂಡು ಬರ್ತಾ ಇದ್ಲು.
ಇವ್ರು ಡೈಲಿ ಒಬ್ಬರೇನೋ ಬರೋದು ಕಾಲೇಜ್ಗೆ?
ಇಲ್ಲ, ಮಕ್ಕಳೆಲ್ಲ ಇರ್ತಾರೆ, ಅಂದರೆ ನನ್ನ ಮಗಳು ಒಬ್ಬಳೇ ಹೋಗಿ ಬರ್ತಾರೆ.
ಹಾಂ,
ಹಾಂ ಹಾಂ.
ಈಗ ಮಕ್ಕಳು ಒಬ್ಬೊಬ್ಬರಾಗಿ ಅವರು 7:30 ಗಂಟೆಗೆ ಇಲ್ಲಿಂದ ಹೊರಡ್ತಾರೆ.
ಯಾವ ಕಾಲೇಜಿಗೆ ಹೋಗ್ತಾರೆ ಇವರು?
ನೇತ್ರಾವತಿ ತನಕ ನಡೆದು ಹೋಗ್ಬೇಕಲ್ಲ, ನಡ್ಕೊಂಡು ಹೋಗ್ಬೇಕು. ಬೇಗ ಇಲ್ಲಿಂದ ಮನೆಯಿಂದ ಹೊರಡ್ತಾರೆ.
ಇವ್ರು ಕಾಲೇಜ್ ಎಲ್ಲಿ ಹೋಗ್ತಾರಂತ?
ಉಜಿರೆ SDM college.
ಇದೇ ದಾರಿನೇ ಹಿಡಿದು ಹೋಗ್ಬೇಕು.
Ujire SDM.
ಹಾಂ, ಅದೇ ದಾರಿ ಅಂದರೆ ಇಲ್ಲಿ ಪಕ್ಕ.
ಇಲ್ಲಿ ಹೋಗ್ತಿರ್ಬೇಕಾದ್ರೆ ರೈಟ್ ಸೈಡ್ಗೆ ಇರುತ್ತೆ ಅದೇನಾ?
ಹೌದು, ಹಾಂ ಹೌದು, ಹಾಂ, ಉಜಿರೆಯಲ್ಲಿ,
ಬಲಗಡೆ ಇದೆಯಲ್ಲ, ಬಲಗಡೆ ಉಂಟಲ್ಲ, ಅದೇ ಅಲ್ವಾ? ಹಾಂ ಹಾಂ ಹಾಂ, ಹೌದು ಹೌದು.
ಅಲ್ಲಿ ಬರ್ಬೇಕಾದ್ರೆ ಒಂದು ಬೋರ್ಡ್ ಹಾಕಿದ್ರಲ್ಲಿ.
ಉಜಿರೆಗೆ ಹೋಗಬೇಕು.
ಬರ್ಬೇಕಾದ್ರೆ ನೋಡ್ಕೊಂಡು ಬಂದ್ವಿ ನಾವು SDM college, ಅದೇ ಕಾಲೇಜ್.
ಹಾಂ, ಅದೇ ದಾರಿ ನಡ್ಕೊಂಡು ಬರಬೇಕು. ಅದೇ ದಾರಿ ಇದ್ದರೆ ನಮಗೆ ಬರಬೇಕು.
ಈಗ ಇದಕ್ಕೆ ಏನಾದ್ರು ಶಾರ್ಟ್ಕಟ್ ದಾರಿ ಇಲ್ವ ಇಲ್ಲೆಲ್ಲ?
ತೋಟದಿಂದ ಸ್ವಲ್ಪ ಇಲ್ಲಿ ತನಕ ಮಾತ್ರ ಅದು.
ಈ ಕೆಲಸ ಮಾಡ್ತಿದ್ದ ಇಲ್ಲಿ ಹೋಗ್ಬೋದು.
ಹೌದು, ಹಾಂ, ಹೌದು ಹೌದು
ಅಷ್ಟು ಮಳೆಯಲ್ಲಿ ಬ್ಯಾಗ್ ಒದ್ದಾಗಿರ್ಲಿಲ್ಲ ಅಂತ ಒಂದು ನ್ಯೂಸ್ ನೋಡಿದ್ವಿ ನಾವು, ಅದೇನು?
ಹೌದು. ಈಗ ಆ ಮಗಳ ಜಾಗದ ಸಿಕ್ಕಿದ ಜಾಗದಲ್ಲಿ ಅವಳ ಬಟ್ಟೆ ಒದ್ದೆ ಆಗಿಲ್ಲ, ಬಟ್ಟೆ ಮೈ ಮೇಲೆ ಇರಲಿಲ್ಲ, ಆಮೇಲೆ ಪುಸ್ತಕ ಒದ್ದೆ ಆಗಿಲ್ಲ, ಬ್ಯಾಗ್ ಒದ್ದೆ ಆಗಿಲ್ಲ, ಯಾವುದು ಒದ್ದೆ ಆಗಿಲ್ಲ.
ಹಾಂ ಹಾಂ,
ಅವತ್ತು ಮಳೆ ಅಂದರೆ ಮಳೆ. ಅವತ್ತು ಅಲ್ಲಿ ಆಗಿದ್ದರೆ ಒದ್ದೆ ಆಗಬೇಕಿತ್ತು.
ಹೌದು.
ಹೌದು.
ಎಲ್ಲೋ ತಗೊಂಡೋಗಿ ಅತ್ಯಾಚಾರ ಮಾಡಿ ಅಲ್ಲಿ ತಂದು ಹಾಕಿದ್ರು. ತಂದು
ಅದರಲ್ಲಿ ಬ್ಯಾಗಲ್ಲಿ ಒಂದು ನಂಬರ್ ಇತ್ತಂತೆ ಚೀಟಿಲಿ.
ಅದು ಚಿಕ್ಕಮ್ಮನ, ನನ್ನ ತಂಗಿಯ ಅದು ಒಂದು ನಂಬರ್ ಇತ್ತು.
ಚಿಕ್ಕಮ್ಮ.
ಅಂದರೆ ಅವಳ ಹತ್ರ ಮೊಬೈಲ್ ಇರಲಿಲ್ಲ,
ಹಾಂ
ಅವಳು ನಂಬ್ರ ಮಾತ್ರ ಬರ್ಕೊಂಡಿದ್ದಾಳೆ. ಇಲ್ಲಿ ಅದು ಮನೆಗೆ ಬಂದು ನನ್ನ ಹತ್ರ ಒಬ್ಬಳ ಹತ್ರ ಮಾತ್ರ ಮೊಬೈಲ್, ಅದು ಚಿಕ್ಕ, ಈಗಲೂ ಕೂಡ ಅದೇ ಚಿಕ್ಕದಿರೋದು ನನ್ನ ಹತ್ರ.
ಹಾಂ ಹಾಂ
ಯಾರಾದ್ರದ್ದೊಂದು ಫೋನ್ ಮಾಡಿದ್ರು ಕೂಡ ಅವರು ಫೋನ್ ಎತ್ತಿಲ್ಲ, ನಾನೇ ಎತ್ತಬೇಕು.
ಈಗ ಮೊದಲಲ್ಲೇ ಆ ಒಂದು ಇದನ್ನ ಮಾಡಿದ್ರಲ್ರಿ, ಇದು ಎಣ್ಣೆ ಮಿಲ್ ಅಂತೇಳಿ, ಅಲ್ಲಿ ಕೊಬ್ಬರಿ ಎಣ್ಣೆ ಮಿಲ್ ಅಂತ ಅಲ್ಲಿ ಏನಾದ್ರು ಮೊದಲು ಬಸ್ ಸ್ಟ್ಯಾಂಡ್ ಅಂತ
ಹಾಂ ಹೌದು, ಹಾಂ ಹಾಂ ಹೌದು, ಬಸ್ ಸ್ಟ್ಯಾಂಡ್ ಇತ್ತು ಅವಾಗ, ಬಸ್ ಸ್ಟ್ಯಾಂಡ್ ಇತ್ತು, ಅಲ್ಲಿ CC camera ಇತ್ತು. ಪ್ರಕೃತಿ ಚಿಕಿತ್ಸಾಲಯ ದ್ವಾರ ಇದೆಯಲ್ಲ, ಅದರಲ್ಲೂ CC camera ಇತ್ತು.
ಹಾಂ ಹಾಂ.
ಅದರ ನಂತರ ಡೆಮೊಲಿಷ್ ಮಾಡಿದ್ದಾರೆ.
ಮತ್ತೆ ನೀವು ಅದು ಇಲ್ಲಿ
ಅದೆಲ್ಲ ಅವಾಗೇನೆ
CC camera ತೆಗೆಸಿದ್ದಾರೆ, ಇವಾಗ ಅದನ್ನು ತೆಗೆಸಿದ್ದಾರೆ, ಅದು ಕೂಡ ಇಲ್ಲ. CC ಕ್ಯಾಮರಾ ಈಗ ಅವರು ಅದ್ರ ಫುಟೇಜ್ ತೆಗೆದಿದ್ರೆ ಎಲ್ಲ ಸಾಕ್ಷಿಗಳು ಸಿಗ್ತಿತ್ತು.
ಅದೇ
ಅದನ್ನು ಇವತ್ತಿನವರೆಗೂ ತನಿಖೆ
ಅದು ತೆಗಿಸ್ಲಿಕ್ಕೆಲ್ಲ ಅಥಾರಿಟಿ ಉಂಟಾ ಅವರಿಗೆ?
ಹಾಂ
ತೆಗಿಸ್ಲಿಕ್ಕೆ ಅಥಾರಿಟಿ ಉಂಟಾ ಅವರಿಗೆ? ಅಂದರೆ ಅಧಿಕಾರ ಉಂಟಾ?
ಇಲ್ಲ,
ಹೌದು, ಆಡಳಿತ ಎಲ್ಲ ಅವ್ರ ಕೈಯಲ್ಲಿದೆಯಲ್ಲ.
ಮತ್ತೆ ಅಲ್ಲಲ್ಲ,
ಹಾಂ ಇಲ್ಲ. ಈಗ ಇಡೀ ರಾಜಕೀಯವರನ್ನೇ ಇವರು ಹಿಡ್ಕೊಂಡಿದ್ದಾರೆ.
ಕಾಸಿದ್ದಂಗೆ.
ಯಾರು ಕೂಡ ನಮ್ಮ ಜೊತೆ ಇಲ್ಲ, ರಾಜಕೀಯದವರು ಯಾರು ನಮ್ಮ ಜೊತೆ ಇಲ್ಲ. ನಮ್ಮ ಹತ್ರ ಇರುವವರು ಪಾಪದವರು ಮಾತ್ರ ಇದ್ದಾರೆ.
ಹೌದು.
ಹೋರಾಟಗಾರರು ಎಲ್ಲರೂ ಕೂಡ ಇವತ್ತು ದುಡ್ಡು ಇವತ್ತು ತಿನ್ನುವವರು ಮಾತ್ರ ನಮ್ಮ ಜೊತೆ ಇದ್ದಾರೆ. ದೊಡ್ಡ ದೊಡ್ಡವರೆಲ್ಲ ಅವರ ಒಟ್ಟಿಗೆ ಇದ್ದು ನಮ್ಮ ಈ ಕೇಸನ್ನೆಲ್ಲ ಮುಚ್ಚಾಕ್ತಾ ಇದ್ದಾರೆ.
ಇವಾಗ CBI ಅವ್ರು ತನಿಖೆ ಮಾಡಿದ್ಮೇಲೆ ಅಲ್ಲಿ CC camera ಇತ್ತು ಅಂತಂದು ಕೆಲವೊಂದಿಷ್ಟು ವರದಿಗಳನ್ನು ಸರ್ಕಾರಕ್ಕೆ ಒಪ್ಪಿಸ್ತಾರೆ. ಇವಾಗ ರೀಸೆಂಟಾಗಿ ಅಲ್ಲಿ ಏನಿಲ್ಲ ಅಂತಂದು ಹೇಳ್ತಿದಾರಲ್ಲ, ಸೊ ಅದಕ್ಕೇನು ಕಾರಣ?
ಬಂದು ನೋಡ್ಕೊಂಡು ಹೋಗಿದ್ದಾರೆ CBI.
ಅದೇ ಅದು ಈಗ ತನಿಖೆ ಮಾಡಿದರೆ ಅದರಲ್ಲಿ ಯಾರ್ಯಾರಿದ್ರು, ಎಲ್ಲಿ ಎಲ್ಲಿ ತನಕ ತಗೊಂಡೋಗಿದ್ದಾರೆ ಅನ್ನುವಂಥ ಎಲ್ಲದರಲ್ಲಿ ಸಿಗ್ತಿತ್ತು.
ಹಾಂ. ಹ್ಞೂ ಹ್ಞೂ.
ಅವಾಗ ಯಾರು ಅತ್ಯಾಚಾರಿಗಳಂತ ಗೊತ್ತಾಗ್ತಿತ್ತು. ಅದು ಇವರ ಪರವಾಗಿ ನಿಂತು CC camera ಇರಲಿಲ್ಲ. ಒಬ್ಬರು ಹೇಳ್ತಾರೆ CC camera ಇರಲಿಲ್ಲ, ಮತ್ತೊಬ್ಬ ಹೇಳ್ತಾರೆ CC camera ಇತ್ತು, ನಾವು ನೋಡಿದ್ದೇವೆ ಅಂತ.
ಹಾಂ ಹಾಂ
CC camera ಇತ್ತು, ನಾವು ನೋಡಿದ್ದೇವೆ.
ಹಾಂ
ನಾವು ಕೂಡ ನಾವು ನನ್ನ ತಮ್ಮ ನಮಗೆ ಅಲ್ಲಿ ನೇತ್ರಾವತಿ ಅಂಗಡಿ ಇತ್ತು. ಆವಾಗ ನೇತ್ರಾವತಿ ಎಲ್ಲ ಕಡೆ CC camera ಇತ್ತು.
ಹಾಂ ಹಾಂ.
ಇವಾಗ ಅವರು ಇಲ್ಲ ಅಂತಾರಲ್ಲ.
ಅಮ್ಮ, ಮೊದಲಲ್ಲಿ ಬಸ್ ಸ್ಟಾಪ್ ಇತ್ತು ಅಂತೇಳಿ, ಮತ್ತೆ ಈಗ ಬಸ್ ಸ್ಟಾಪ್ ತೆರವುಗೊಳ್ಸೋಕೆ ಏನು ಕಾರಣ?
ಅದಂದರೆ ಕಾರಣ ಅವ್ರದ್ದು ಗಾಲಿ ರೋಡ್ ಆಗುತ್ತೆ ಅಂತ ಅದಕ್ಕೋಸ್ಕರ ಕೊಡ್ತಾ ಇದ್ದಾರೆ.
ಅದು ಒಂದು ಕಾರಣ ಕೊಡ್ತಾ ಇದ್ದೀರಾ?
ರೋಡ್ ಆಗಲಿಕ್ಕೆ ಅಂತ ಅದಕ್ಕೋಸ್ಕರ ಇದು ಮಾಡ್ತಿದ್ದಾರೆ. ಅಂದರೆ ಎಲ್ಲರೂ ಬಂದು ಬಸ್ ಸ್ಟ್ಯಾಂಡ್ ಇತ್ತು, ಅಲ್ಲಿ CC camera ಇತ್ತು ಅಂತ ವೀಡಿಯೋ ಎಲ್ಲ ತಗೊಂಡು ಹೋಗ್ತಾರಲ್ಲ, ಅದಕ್ಕೋಸ್ಕರ ಇದನ್ನೆಲ್ಲ ತೆಗೆದು ಬಿಟ್ಟಿದ್ದಾರೆ.
ಹಾಂ ಹಾಂ. ಅದೇ ನಾವೆಲ್ಲ ನೋಡಿದ್ವಿ, ಇಲ್ಲಿ ಬಸ್ ಸ್ಟಾಪ್ ಇಲ್ಲಲ್ಲ ಅಂತೇಳಿ. ಆಮೇಲೆ ಅಲ್ಲಿ ಒಬ್ರು ಇಬ್ಬರು ಕೇಳಿದ್ವಿ ನಿಮ್ಮೂರಲ್ಲಿ, ಇಲ್ಲ ಎಲ್ಲ ಅದೇನೋ ಸುಮ್ಮನೆ ಆಗೋದಕ್ಕೈತಿ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳ್ತಾರೆ ಅವ್ರು. ಇದಕ್ಕೆ ನೀವೇನಂತೀರಿ?
ಅಂದರೆ ಏನು ಗೊತ್ತಾ, ಊರಿನವರಿಗೆ ನಾವು ಊರಿನವರಿಗೆ ಏನೇ ಅಂದರೆ ಅವರಿಗೆ ಇವರಿಂದ ದಬ್ಬಳಿಕೆ ಇದೆ.
ಹೌದು,
ತಪ್ಪ ಇದು.
ಸೌಜನ್ಯ ಪರ ನೀವು ಏನಾದರೂ ಮಾತಾಡಿದರೆ ಇವತ್ತು ನಿಮಗೆ ಇಲ್ಲಿ ಗಾಡಿ ಬಾಡಿಗೆ ಮಾಡಲಿಕ್ಕೆ ನಾವು ಬಿಡೋದಿಲ್ಲ, ನಿಮಗೆ ಅವ್ರದ್ದೊಂದು ಡಿ ನಂಬರ್ ಅಂತ ಇದೆ ಧರ್ಮಸ್ಥಳದ, ಆ ಡಿ ನಂಬರ್ ಇವರು ಕೊಡೋದಿಲ್ಲ. ಇವರು ಹೊಟ್ಟೆ ಬಾಡಿಗೆ ಇವರು ದುಡಿತಾ ಇದ್ದಾರೆ. ಅದಕ್ಕೋಸ್ಕರ ಇವರಿಗೆ ದಬ್ಬಾಳಿಕೆ ಹಾಕಿ ನಮ್ಮ ಮನೆಗೆ ಯಾರು ಬರ್ತಾರೋ ಅವರನ್ನು ಕೂಡ ಸೌಜನ್ಯ ಮನೆಯಲ್ಲಿ ಕೇಳಿ ನೀವು ಅಲ್ಲಿಗೆ ತೋರಿಸಬಾರ್ದು, ಕೈ ತೋರಿಸಬಾರ್ದು.
ಇಲ್ಲ, ನಾವು ಈಗ ದಾರಿಲಿ ಬರ್ಬೇಕಾದ್ರೇನೆ ಅವ್ರು ನಮ್ಗೆ ಇಗ್ನೋರ್ ಮಾಡಿದ್ರಲ್ಲ ಆಲ್ರೆಡಿ. ಇಲ್ಲ, ಅದು 3ರಿಂದ 4 ಕಿಲೋಮೀಟರ್ ಸುಮ್ಮನೆ ಅಲ್ಲಿ ಆಗೋಗ್ತಿರೋದೆಲ್ಲ ಮುಗ್ದೋಗಿರೋ ಕತೆ, 13 ವರ್ಷದಿಂದನೇ ಮುಗ್ದೋಗಿರೋದು, ಸುಮ್ಮನೆ ಅದೇನೋ ಹಂಗೆ ಆಗೋಗಿದೆ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ, ಸುಮ್ಮನೆ ಅಲ್ಲಿ ಯಾಕೆ ಹೋಗ್ತೀರಾ, ಸುಮ್ಮನೆ ಪಾಡಿಗೆ ನೀವು ಬಂದು ಹೋಗ್ಬಿಡಿ ಅಂತ ಹೇಳಿದ್ರು ಅವ್ರು.
ಅದೇ ನಾವು ಹೇಳಿದ್ರೆ ಇವಾಗ ನಾವು ಹೇಳಿದ್ರೆ ಯಾರೂ ನಂಬಲ್ಲ. ಇವಾಗ ಬಂದ ಜನಗಳಿಗೆ ಗೊತ್ತಾಗಿದೆ, ಹೌದು ಧರ್ಮಸ್ಥಳದಲ್ಲಿ ಏನೇನೆಲ್ಲ ಆಗ್ತಿದೆ ನೋಡಿ. ಈಗ ಸೌಜನ್ಯ ಮನೆಗೆ ಹೋಗುವ ದಾರಿಯನ್ನೇ ತಪ್ಪಿಸ್ತಾ ಇದ್ದಾರೆ. ಹಾಗಾದರೆ ಕೇಸ್ಗಳನ್ನು ಯಾವ ರೀತಿ ತಪ್ಪಿಸಬಹುದು ಇವರು?
ಅದಾಗ್ಬೋದು.
ಈಗ ಅಲ್ಲಲ್ಲಿ ಬೋರ್ಡ್,
ಜನಗಳಿಗೆ ಗೊತ್ತಾಗುತ್ತಲ್ಲ.
ಹೌದು
ಹೌದು, ಅಲ್ಲಲ್ಲಿ ಸೌಜನ್ಯ ಮನೆಗೆ ಹೋಗೋ ದಾರಿ ಅಂತ ನೀವೇ ಮಾಡಿದ್ರು.
ನಾವೇ ಮಾಡಿ
ಅಮ್ಮ, ಇನ್ನು ಕೆಲವೊಂದು ಕಡೆ ಏನಂದರೆ ಸಾಕ್ಷಿಗಳು ಇಲ್ಲ, ಏನಿಲ್ಲ, ಇದು ಸೌಜನ್ಯ ನ್ಯಾಯ ಸಿಗಲ್ಲ, ಅದು ಮುಗ್ದೋಗಿರೋ ಕತೆ ಅಂತಂದು ಹೇಳ್ತಿದ್ದಾರೆ. ಸೊ ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ?
ಅಲ್ಲ ನೋಡಿ ಸರ್, ಸಾಕ್ಷಿಗಳನ್ನು ನಾಶ ಮಾಡಿದವರು ಯಾರು? ಸಂತೋಷ್ ರಾವ್ನಿಂದ ಸಾಧ್ಯ ಇದು ಮಾಡಲಿಕ್ಕೆಲ್ಲ?
ಹಾಂ.
ಈಗ ಅವ್ರು ಇದ್ದಾರೆ.
ದೊಡ್ಡ ದೊಡ್ಡ ಇದರಲ್ಲಿ ಯಾರ್ಯಾರೆಲ್ಲ ವ್ಯಕ್ತಿಗಳಿದ್ದಾರೋ ಅದನ್ನೆಲ್ಲ ಕೇಸ್ಗಳನ್ನು ಮುಚ್ಚಾಕಿದ್ದಾರೆ. ಇವತ್ತು ತನಿಖೆ ಮಾಡಿದರೆ ಎಲ್ಲರೂ ಸಿಗ್ತಾರೆ, ಯಾರ್ಯಾರು ಇದರಲ್ಲಿ ಇದ್ದರು ಕೂಡ ಎಲ್ಲರೂ ಸಿಗ್ತಾರೆ. ಯಾರು ಕೂಡ ತನಿಖೆ ಮಾಡ್ತಿಲ್ಲ. ಇವಾಗ ನಮಗೆ ಸಾಕ್ಷಿಗಳು ಯೋಗೀಶ PSI ಒಬ್ಬನೇ ಇರುವುದು, ಅವನನ್ನು ತನಿಖೆ ಮಾಡ್ಬೋದಲ್ಲ ಹಾಗಾದರೆ?
ಈಗ ಸೌಜನ್ಯ ಅವ್ರ ಬಾಡಿ ಹೋಗಿರೋಂಥ ಜಾಗ ಇಲ್ಲಿಂದ ದೂರ ಐತೆ, ಸ್ವಲ್ಪ ಇಲ್ಲಿ ಹತ್ತಿರದ.
ಯಾವ್ದು ಸರ್?
ಇವರು ಡೆಡ್ ಬಾಡಿ ಪತ್ತೆ ಆಗಿದ್ದಿಲ್ಲ.
ಹಾಂ, ಸಿಕ್ಕಿದೆ ನಮಗೆ.
ಹಾಂ,
ಅಲ್ಲಿ ನೇತ್ರಾವತಿ ಪ್ರಕೃತಿ ಚಿಕಿತ್ಸಾಲಯ 100 ಮೀಟರ್ ಮುಂಚೆ ಅಲ್ಲೊಂದು ದೊಡ್ಡ ಬೋರ್ಡ್ ಇದೆ ಇವಾಗ.
ಬೋರ್ಡ್ ಇದೆ ಅಲ್ಲಿ.
ದೊಡ್ಡ ಬೋರ್ಡು, ಅದು ಅಡ್ವರ್ಟೈಸ್ಮೆಂಟ್ ಒಂದು ಬೋರ್ಡ್ ಇದೆ
ಫ್ಲೆಕ್ಸ್ ಹಾಕಿದಾರಲ್ಲ, ಫ್ಲೆಕ್ಸ್.
ಹಾಂ, ಅಡ್ವರ್ಟೈಸ್ಮೆಂಟ್ ಇದೆ.
ಲೆಫ್ಟಿಗೆ, ಈ ಕಡೆಯಿಂದ ಹೋಗಿ ಲೆಫ್ಟಿಗೆ ಸಿಗುತ್ತೆ ನಿಮಗೆ.
ಹೌದು, ದೊಡ್ಡ ಬೋರ್ಡ್ ಒಂದು, ಅದೇನೋ ಎಜುಕೇಷನ್ ಪರ್ಪಸ್ ಬೋರ್ಡ್
ಹಾಂ,
ಹಾಂ, ಯಾವುದಾದ್ರು ಅಲ್ಲಿ ನೀವು ಅದರ ಹತ್ತಿರನೇ ಹೋದರೆ ಅಲ್ಲಿ ಕೆಳಗಿನ ತೋಡು ಸಿಗುತ್ತೆ.
ಇದೆ ಹೌದು.
ತೋಡು ಪಕ್ಕನೇ ಅಲ್ಲಿ ಹಾಕಿದ್ದಾರೆ ಒಂದು ಮರಕ್ಕೆ ಕೈಯನ್ನೆಲ್ಲ ಕಟ್ಟಿ ಅಲ್ಲಲ್ಲಿ ಮೈಗೆಲ್ಲ ಕಚ್ಚಿ ಮರ್ಮಣ್ಣಕ್ಕೆಲ್ಲ ಮಣ್ಣು ಹಾಕಿ ಸಾಕ್ಷಿ ಸಿಗಬಾರ್ದು ಅನ್ನುವಂಥ ಆ ರೀತಿ ಎಲ್ಲ ಮಾಡಿದ್ದಾರೆ.
ಹಾಂ, ಹೌದು.
ಹಂಗಲ್ಲ, ಅದೇ ಟೈಮಲ್ಲಿ ಅಲ್ಲೇ ಅದೇ ಟೈಮಲ್ಲಿ ಅಲ್ವಾ ಸಂತೋಷ್ ಅವ್ರನ್ನ ಅರೆಸ್ಟ್ ಮಾಡಿದ್ದು? ಇವಾಗ ಅದು ಕೆಲವೊಂದಿಷ್ಟು ಎವಿಡೆನ್ಸ್ ತೊಗೊಂಡಿದ್ರು ಅವರು, ಸ್ಪರ್ಮ್ ಅದೆಲ್ಲ ತೊಗೊಂಡು ಕಲೆಕ್ಟ್ ಮಾಡಿದ್ರಲ್ವ, ಲ್ಯಾಬ್ ಎಲ್ಲ ಚೆಕ್ ಮಾಡಿ ಸ್ಟೇಷನವ್ರಿಗೆ ಕೊಟ್ಟಿದ್ರಂತೆ ಇವರು. ಹೋಗಿ ಹಂಗಿದ್ರೆ ಚೆಕ್ ಮಾಡ್ಬೋದಿತ್ತಲ್ಲ DNA ಅವರು, ಏನಕ್ಕೆ ಮಾಡಲಿಲ್ಲ?
ಇವಾಗ ನೋಡಿ, ಅವರನ್ನು ಇವನನ್ನು ಮಾಡಿದ್ರೆ ಏನೂ ಸಿಕ್ಕುದಿಲ್ಲ ಇದರಲ್ಲಿ.
ಹ್ಞೂ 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 ಹಾಂ,
ಇವನು ಮಾಡಿದ್ರೆ ತಾನೇ ಸಿಕ್ಕುದು, ಇವನು ಮಾಡಿದ್ರೆ ಹೇಗೆ ಸಿಗುತ್ತೆ?
ಅದನ್ನು ವಿತಿನ್.
ಯಾರ ಮಾಡಿದರನ್ನು ಇವನ ಮೇಲೆ ಹಾಕಿ ಇವನಿಗೆ ಶಿಕ್ಷೆ ಕೊಟ್ಟಿದ್ದಾರೆ. ಎರಡು ಅಂದರೆ ಇವತ್ತು ಸಿಕ್ಕಿದೆ, ಇವತ್ತು 12 ಗಂಟೆಯಿಂದ ನಾಳೆ 3 ಗಂಟೆ ತನಕ ಕೊಟ್ಟಿದ್ದಾರೆ ಶಿಕ್ಷೆ ಇವನಿಗೆ. ಪೆಟ್ರೋಲ ಸುರಿಸಿದ್ದಾರೆ, ಸೀಮೆಎಣ್ಣೆ ಹಾಕಿದ್ದಾರೆ ಮೇಲೆ, ಏನೆಲ್ಲ ಇವರಿಗೆ ಇವನಿಗೆ ಎಷ್ಟು ಇದು ಹಿಂಸೆ ಕೊಟ್ಟಿದ್ದಾನೆ ಅದು ಅವನ ಹತ್ರನೇ ಕೇಳಿ.
ಅದೇನೋ ಒಪ್ಕೊಂಡಿಲ್ಲ, ನಾನು ಮಾಡಿಲ್ಲ ಅಂತಲೂ ಹೇಳಿದ್ರು.
ಅದೇ ನೀವು ಒಪ್ಪಿಕೋ, ನೀನೇ ಮಾಡಿದಂತ ಒಪ್ಪಿಕೋ, ಅಷ್ಟು ಬಲವಂತವಾಗಿ ಇವ್ರು ಮಾಡ್ತಾ ಇದ್ದಾರೆ ಅಂದರೆ. ಆದರೆ ಇದರಲ್ಲಿ ಹಿಂದೆ ದೊಡ್ಡವರು ಯಾರಿದ್ದಾರೆ?
ಹೌದು,
ಹಣ ಇಲ್ಲದಂದ್ರೆ ಸಾಧ್ಯನೇ ಇಲ್ಲ ಇದು ಎಲ್ಲ ಮುಚ್ಚಾಕ್ಲಿಕ್ಕೆ.
ಸಾಧ್ಯನೇ ಇಲ್ಲ. ಜನಸಾಮಾನ್ಯರು ಮಾಡಿದ್ರೆ 12 ವರ್ಷ ಅಲ್ಲ, 12 ದಿನದಲ್ಲೇ ಅವ್ರಿಗೆಲ್ಲ ಎಲ್ಲ ಆಗೋಗ್ತಿತ್ತು.
ಖಂಡಿತ ನೋಡಿ, ಇವಾಗ ಡೆಲ್ಲಿಯಲ್ಲಿ ಹೇಗೆ ಆಗಿದೆ ನೋಡಿ, ಅದು ನಮ್ಮ ಸೌಜನ್ಯದಿಂದ ಆಮೇಲೆ ಆಗಿದೆ.
ಹಾಂ, ಹ್ಞೂ,
ಅವರು ಹೇಗೆ ಸಿಕ್ಕಿದ್ದಾರೆ? ಅದು ಪಾಪದವರು ಮಾಡಿದ್ದಾರೆ ಅಂದ್ರೆ ಅಲ್ಲಿ ಅತ್ಯಾಚಾರಿಗಳು ಸಿಕ್ಕಿದ್ದಾರೆ.
ಹೌದು.
ಇಲ್ಲಿ ಯಾರು ಅತ್ಯಾಚಾರ ಮಾಡಿದ್ದಾರೆ ಅಂದರೆ, ಹಾಗಾದರೆ ದೊಡ್ಡವರಿಗೆ ಅತ್ಯಾಚಾರ ಮಾಡಿದರೆ ಯಾರು ತನಿಖೆ ಮಾಡುವುದಿಲ್ಲ, FIR ಮಾಡುವುದಿಲ್ಲ, ಪಾಪದವರಿಗೆ ಮಾತ್ರ ಹಾಗಾದರೆ ಕಾನೂನು.
ಇವಾಗ ಸಂತೋಷ್ ರಾವ್ ಅವರಲ್ಲಿ ಕೆಲವೊಂದು ಮೆಡಿಕಲ್ ಟರ್ಮಲ್ಲಿ ಸೆಕ್ಸುವಲ್ ಆ್ಯಕ್ಟಿವಿಟಿ ಡಿಸೀಸ್ ಕಂಡು ಬರುತ್ತೆ ಅವರಿಗೆ. ಅವರಿಂದ ಇಂಪಾಸಿಬಲ್ ಮಾಡೋಕ್ಕಾಗಂಗಿಲ್ಲ ಅಂತಂದು.
ಹೌದು,
ಸೊ ಆದ್ರೂ ಅವ್ರ ಮ್ಯಾಗನ ಒಂದು ಕೇಸ್ ಹಾಕಿ ಇವನ ಮಾಡಿದಾನಂತಂದು ಅಪರಾಧಿಯಾಗಿ ಮಾಡಿ 8 ವರ್ಷ 10 ವರ್ಷ ಜೈಲು ಶಿಕ್ಷೆ ಮಾಡಿದ್ರು.
ಜೈಲ್ಸ್ ಮಾಡ್ತಾರೆ. ಹೌದು
ಸೊ ಅವನ ಲೈಫ್ ಆ ಟೈಮಲ್ಲಿ ಅವನ ತಂದೆ ತಾಯಿ ಎಲ್ಲ ಅವರಿಂದ ದೂರ ಹೋಗಿರ್ತಾರೆ.
ಹೌದು. ಅಂದರೆ ತಂದೆ ಪಾಪ ಮೊನ್ನೆ ತೀರೋಗಿದ್ದು, ತಾಯಿ ಮಗಳನ್ನು ನೋಡಬೇಕು ಮಗನ ನೋಡಬೇಕಂತ ಹೇಳಿ ಹೇಳಿ ಅವರು ಕೂಡ ಪ್ರಾಣ ಬಿಟ್ಟರು.
ಹ್ಞೂ ಹ್ಞೂ ನಿಮ್ಗೆ ಆ ಟೈಮಲ್ಲಿ ಅನಿಸ್ತಾ ಇವನೇ ಅಪರಾಧ, ಇವನೇ ಮಾಡಿರ್ಬೋದು ಅಂತ ಅನಿಸ್ತಾ ನಿಮ್ಗೆ?
ಇಲ್ಲ, ನಾವು ಅವತ್ತಿನಿಂದ ಹೇಳ್ತಾ ಇದ್ದೇವಲ್ಲ, ಅವನಲ್ಲ, ಅವನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ದೊಡ್ಡ ಮಗಳನ್ನು, ಅಷ್ಟು ದೊಡ್ಡ ಮಗಳನ್ನು ಎತ್ಕೊಂಡು ಹೋಗ್ಬೇಕಿದ್ರೆ ಅಲ್ಲಿ ಎಷ್ಟು ನೀರಿತ್ತು ಅವತ್ತು.
ಹಾಂ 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 ಹಾಂ.
ಆಗಲಿ ಮಕ್ಕಳೇ ಒಂದು.